ನಮಸ್ಕಾರ, G four News ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ವೈಜ್ಞಾನಿಕ ಯುಗದಲ್ಲಿ ಮಕ್ಕಳಿಗೆ ಶಿಕ್ಷಣದೊಂದಿಗೆ ವ್ಯವಹಾರ ಜ್ಞಾನ ಮುಖ್ಯ ಎಂದ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಎನ್ ದೀಪಾರವರು ಪಟ್ಟಣದ ವಾಸವಿ ಶಾಲೆಯಲ್ಲಿ ನಡೆದ ಮಕ್ಕಳ ಸಂತೆಗೆ ಚಾಲನೆ ನೀಡಿ ಹೇಳಿಕೆ. ಉತ್ಸಾಹದಿಂದ ವ್ಯಾಪಾರ ಮಾಡಿದ ಮಕ್ಕಳು. ತಾಲೂಕಿನ ಬಾಗೂರು ಹೋಬಳಿ ವಳಗೇರಹಳ್ಳಿ ಪಿಎಸಿಸಿಎಸ್ನ ಅಧ್ಯಕ್ಷರಾಗಿ ಶಿವಸ್ವಾಮಿ ಮತ್ತು ಉಪಾಧ್ಯಕ್ಷರಾಗಿ ದೇವರಾಜ್ ಆಯ್ಕೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು. ವಾರ್ತೆಗಳ ವಿವರ. ವೈಜ್ಞಾನಿಕ ಯುಗದಲ್ಲಿ ಮಕ್ಕಳಿಗೆ ವ್ಯವಹಾರಿಕ ಜ್ಞಾನ ಅತ್ಯಗತ್ಯ. ಇದನ್ನ ಮನಗಂಡು ಪಟ್ಟಣದಲ್ಲಿನ ವಾಸವಿ ವಿದ್ಯಾಸಂಸ್ಥೆಯು ಮಕ್ಕಳ ಸಂತೆಯನ್ನ ಪ್ರತಿ ವರ್ಷ ಆಯೋಜಿಸುತ್ತಾ ಬಂದಿರುವುದು ಮಕ್ಕಳ ಪೂರಕ ಬೆಳವಣಿಗೆಗೆ ಸಹಕಾರಿಯಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಎನ್ ದೀಪಾ ತಿಳಿಸಿದರು. ಪಟ್ಟಣದಲ್ಲಿನ ಸಂತೆ ಮೈದಾನದ ಪಕ್ಕದಲ್ಲಿರುವ ವಾಸವಿ ವಿದ್ಯಾಸಂಸ್ಥೆಯು ತಮ್ಮ ಶಾಲೆಯ ಮಕ್ಕಳ ಕಲಿಕೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಶಾಲಾ ಆವರಣದಲ್ಲಿ ಆಯೋಜಿಸಿದ್ದ ಮಕ್ಕಳ ಸಂತೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಮಕ್ಕಳಿಗೆ ಕಲಿಕೆಯ ಹಂತದಲ್ಲಿ ಅವರು ಪಠ್ಯದ ಹಿಂದೆ ಬಿದ್ದು ಸಾಮಾನ್ಯ ಜ್ಞಾನದ ಕೊರತೆ ಎದುರಿಸುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಕಲಿಕೆಯ ಜೊತೆ ಜೊತೆಗೆ ಮಕ್ಕಳಿಗೆ ಕೂಡುವುದು, ಕಳೆಯುವುದು, ಕೊಡುವುದು, ಪಡೆದುಕೊಳ್ಳುವುದು ಸೇರಿದಂತೆ ಗಣಿತದ ಸಹಾಯದೊಂದಿಗೆ ನಡೆಯುವ ವ್ಯವಹಾರ ಮತ್ತು ವಸ್ತುಗಳು, ಅದರ ಬಳಕೆ, ಅದರ ಸೃಷ್ಟಿಯ ಬಗ್ಗೆ ತಿಳಿಯುವ ಸಾಮಾನ್ಯ ಜ್ಞಾನಕ್ಕಾಗಿ ಮಕ್ಕಳ ಸಂತೆಗಳು ಹೆಚ್ಚು ಸಹಕಾರಿಯಾಗಿವೆ. ವಾಸವಿ ಸಂಸ್ಥೆಯು ಶಿಕ್ಷಣದೊಂದಿಗೆ ಇಂಥ ಶಿಕ್ಷಣವನ್ನು ನೀಡ್ತಾ ಬಂದಿರುವುದು ಮಕ್ಕಳ ಬೆಳವಣಿಗೆಯ ದೃಷ್ಟಿಯಿಂದ ಹೆಚ್ಚು ಅನುಕೂಲವಾಗಿದೆ ಎಂದರು.
ಬರೀ ಓದಿಸ್ಬೇಕು ಅನ್ನೋದಷ್ಟೇ, ಬರೀ ಓದಿನಿಂದ ಜ್ಞಾನ ಬೆಳೆಯಲ್ಲ, ವ್ಯಾವಹಾರಿಕ ಜ್ಞಾನ ಬೇಕು. ನೀವು ನೋಡಿದ್ದೀರಾ, ಕೆಲವರು ಬರೀ ಓದೋದು ಬಿಟ್ಟರೆ ಬೇರೆ ಯಾವುದೇ ಜ್ಞಾನ ಇಲ್ಲ. ನಿಮಗೆ ಒಂದು ಉದಾಹರಣೆ ಅಂತ ಹೇಳಿದ್ರೆ ನೋಡಿದ್ದೀರಾ, ಕೊಟ್ರೆ ರಾಜು ಸಿನಿಮಾ ನೋಡಿದರೆ ಗೊತ್ತಾಗುತ್ತೆ ಏನು ಅಲ್ವಾ? ಅಂಗಡಿಗೆ ಹೋದರೆ ಏನು ತರಬೇಕು ಅಂತ ಗೊತ್ತಿಲ್ಲ, ವಸ್ತುವಿನ ಬೆಲೆ ಗೊತ್ತಾಗಲ್ಲ. ಆ ಉದ್ದೇಶದಿಂದ ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನ ಬೆಳೆಯುತ್ತೆ ಮತ್ತು ಹಣದ ಬೆಲೆ ಗೊತ್ತಾಗುತ್ತೆ. ಯಾವ ರೀತಿ ಜೀವನವನ್ನು ಮಾಡಬೇಕು, ಸಮಾಜದಲ್ಲಿ ಆ ಗೌರವವನ್ನು ಕಾಪಾಡ್ಕೋಬೇಕು. ಬರೀ ಓದಿದರೆ ಸಾಲದು, ಎಲ್ಲ ಜ್ಞಾನಗಳು. ಆಮೇಲೆ ಗಣಿತದ ಗಣಿತದ ಲೆಕ್ಕ, ಆ ಒಂದು ಎಲ್ಲವೂ ಸಹ, ಆ ಒಂದು ಮೌಲ್ಯನೂ ಸಹ ಮಕ್ಕಳಿಗೆ ತಿಳಿಲಿಕ್ಕೆ ಈ ಒಂದು ಸಂತೆ, ಮಕ್ಕಳ ಸಂತೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಇದೇ ರೀತಿ ಮೂಡಿಬರಲಿ, ಮಕ್ಕಳೆಲ್ಲ ಯಶಸ್ಸನ್ನು ಗಳಿಸ್ಲಿ, ಒಳ್ಳೆ ಹಣನ ಗಳಿಸ್ಲಿ ಅಂತ ಹೇಳಿ ಹೇಳ್ತಾ ಎರಡು ಮಾತನಾಡಲಿ.
ಅವಕಾಶ ಕೊಟ್ಟಂತ ತಮ್ಮ.
ಕಾರ್ಯಕ್ರಮದಲ್ಲಿ ವಾಸವಿ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಸಿಎಸ್ ಆದಿಶೇಷ್ ಕುಮಾರ್ ಮಾತನಾಡಿ, ಮಕ್ಕಳ ಜ್ಞಾನಾರ್ಜನೆಗಾಗಿ ಪ್ರತಿ ವರ್ಷ ಮಕ್ಕಳ ಸಂತೆಯನ್ನ ನಡೆಸುತ್ತಾ ಬಂದಿದ್ದೇವೆ. ಸಂತೆಯಲ್ಲಿ ಖರೀದಿ ಮಾಡುವ ಪೋಷಕರು ಮಕ್ಕಳು ವಸ್ತುಗಳಿಗೆ ಹೇಳಿದ ಬೆಲೆಯನ್ನೇ ಕೊಟ್ಟು ಖರೀದಿಸದೆ ಅವರೊಂದಿಗೆ ಆ ವಸ್ತುವಿನ ಮೌಲ್ಯ, ವಸ್ತುವಿನ ಸರಿಯಾದ ಗುಣ, ಆ ವಸ್ತುವಿನ ತಯಾರಿಕೆಯ ಬಗ್ಗೆ ಚೌಕಾಸಿ ಮಾಡುವ ಮೂಲಕ ಚರ್ಚೆಯಲ್ಲಿ ತೊಡಗಿ ಖರೀದಿ ಮಾಡಿದಾಗ ಮಕ್ಕಳ ಮನೋವಿಕಾಸತೆ ಹೆಚ್ಚಲು ಕಾರಣವಾಗಿದೆ ಎಂದ ಅವರು, ನಮ್ಮ ಸಂಸ್ಥೆಯಲ್ಲಿ ಯಾವುದೇ ಲಾಭವನ್ನ ನಿರೀಕ್ಷೆ ಮಾಡದೆ ಶಿಕ್ಷಣ ನೀಡುತ್ತಿದ್ದು, ಇದರ ಲಾಭವನ್ನ ಪೋಷಕರು ಮತ್ತು ನೆರೆಹೊರೆಯವರು ಪಡೆಯುವಂತೆ ತಿಳಿಸಿದರು.
ಈ ವರ್ಷನೂ ಕೂಡ ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂತೆಯನ್ನ ಆಯೋಜನೆಗೊಂಡು ಈಗಾಗಲೇ ನಡೀತಾ ಇದೆ. ಹಲವಾರು ಮಕ್ಕಳು ಹತ್ತು ಗಂಟೆಯಿಂದನೇ ತಮ್ಮ ವ್ಯಾಪಾರವನ್ನ ಪ್ರಾರಂಭ ಮಾಡಿದ್ದಾರೆ. ನಾನಾದ್ರೂ ಹೇಳೋದಿಷ್ಟೇ, ಎಲ್ಲ ಪೋಷಕ ಮಿತ್ರರು ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು. ಈಗಾಗಲೇ ರವಿ ಅವರು ತುಂಬಾ ಚೆನ್ನಾಗಿ ಹೇಳಿದ್ರು, ನಾವು ಯಾವುದೇ ಒಂದು ಮಗು ಹತ್ರ ಆ ಒಂದು ಪದಾರ್ಥವನ್ನ ತೆಗೆದುಕೊಳ್ಬೇಕಾದ್ರೆ ಆ ಪದಾರ್ಥದ ಬೆಲೆ ಎಷ್ಟು, ಆ ಮಗು ಏನಕ್ಕೆ ಆ ಪದಾರ್ಥ ಮಾರ್ತಾ ಇದೆ, ಆ ಮಗು ಎಲ್ಲಿಂದ ತಂದಿದೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಆ ತರದ ಒಂದು ವಾಗ್ವಾದವನ್ನ ನಾವೆಲ್ಲರೂ ಕೂಡ ಹೇಳಿ ಆ ಮಗು ಹತ್ರ ತೆಗೆದುಕೊಂಡಾಗ ಆ ಮಗು ಉತ್ತಮವಾಗಿ ಬೆಳೆಯಕ್ಕೆ ಅವಕಾಶ ಆಗುತ್ತೆ. ಜೊತೆಗೆ ಏನು ನಮ್ಮ ಟೀಚರ್ಸ್ ಇದ್ದಾರೆ, ಅವರು ಕೂಡ ಈ ಪ್ರೋತ್ಸಾಹದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರೂ ಕೂಡ ಇದೇ ರೀತಿ ನಮ್ಮ ಶಿಕ್ಷಣ ಸಂಸ್ಥೆಯನ್ನ ಮುಂದುವರಿಸ್ಕೊಂಡು ಹೋಗೋಣ. ಮುಂದಿನ ವರ್ಷ ಶೈಕ್ಷಣಿಕ ವರ್ಷಕ್ಕೆ ಏನು ನಮ್ಮ ಅಡ್ಮಿಷನ್ ಇದೆ ಅದನ್ನ ದ್ವಿ ಡಬಲ್ ಮಾಡ್ಬೇಕಾ ಆಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಆದ್ರಿಂದ ನಾವು ಈ ಒಂದು ಶಿಕ್ಷಣ ಸಂಸ್ಥೆಯನ್ನ ಕೇವಲ ಹಣಕ್ಕಾಗಿ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ನಾಲ್ಕು ಜನ ಮಕ್ಕಳು ಚೆನ್ನಾಗಿ ಓದಿ ನಮ್ಮ ಶಿಕ್ಷಣ ಸ- ಸಂಸ್ಥೆಗೆ.
ಇಂತಹ ವ್ಯಾವಹಾರಿಕ ಜ್ಞ- ಕಾರ್ಯಕ್ರಮಗಳನ್ನ ಮಾಡಬೇಕು. ಉದಾಹರಣೆ, ಹಿಂದಿನ ಕಾಲದಲ್ಲಿ ನಾವು ಚಿಕ್ಕವರಿದ್ದಾಗಲೂ ನಮ್ಮ ತಂದೆ ಅಥವಾ ಊರಿನ ಗ್ರಾಮದಲ್ಲಿ ಹೊಲ ಹೊಲಕ್ಕೆ ಹೋಗೋರು, ಆರ್ ಕಟ್ಕೊಂಡು ಹೋಗೋರು. ಹೊಲದಲ್ಲಿ ಅವ್ರು ಯಾವುದೇ ಗಡಿಯಾರಗಳನ್ನ ಕಟ್ಕೊಂತಿರ್ಲಿಲ್ಲ, ಯಾವುದೇ ಸಮಯ ಗೊತ್ತಿರ್ಲಿಲ್ಲ. ಕರೆಕ್ಟಾಗಿ ಹನ್ನೆರಡು ಗಂಟೆ ಆದ ನಂತರ ಅವರು ಹೊಲ ಹೊಲದನ್ನ ನಿಲ್ಲಿಸ್ತಿದ್ರು. ಅವ್ರ ಟೈಮನ್ನು ಹೇಗೆ ಕಂಡುಹಿಡಿತಿದ್ರು ಗೊತ್ತಾ? ಅವರು ಯಾವುದೇ ವಾಚನ್ನ ಕಟ್ಕೊಂಡಿರ್ಲಿಲ್ಲ, ಯಾವುದೇ ಎಜುಕೇಶನ್ ಇರ್ಲಿಲ್ಲ ಅವ್ರಿಗೆ, ಏನು ವಿದ್ಯಾಭ್ಯಾಸನ ಮಾಡಿರ್ಲಿಲ್ಲ. ಅವ್ರಿಗೆ ಎಷ್ಟೊಂದು ನೈಪುಣ್ಯತೆ ಆಯ್ತು ಅಂದ್ರೆ, ಅವರು ಕತ್ತೆತ್ತಿ ಒಂದ್ಸಲ ಸೂರ್ಯ ನೋಡಿದ್ರೆ ಸಾಕು, ಸೂರ್ಯ ಈ ಟೈಮಿಗೆ ಬಂದಿದ್ದಾನೆ, ಈ ಸೆಂಟ್ರಿಗೆ ಬಂದಿದ್ದಾರೆ, ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗಿದೆ ಅಂತ ಅದೇ ಸಮಯಕ್ಕೆ ಆರನ್ನ ಬಿಟ್ಬಿಡೋರು. ಇವಾಗ ಮಕ್ಕಳನ್ನೇ ಕೇಳಿ, ನಿಮ್ಗೆ ಓದ್ತಿದ್ದಾರೆ, ಮನೇಲಿ ಟೈಮ್ ಎಷ್ಟಪ್ಪ ಅಂದ್ರೆ ಅಲ್ಲಿ ಅಂಕಿಗಳಲ್ಲಿ ಬರ್ದಿಲ್ಲ, ನಂಬರ್ಸ್ ಅಲ್ಲಿ ಬರ್ದಿದ್ದಾರೆ. ರೋಮನ್ ಅಂಕಿಲಿದೆ, ನನಗೆ ನೋಡಕ್ ಗೊತ್ತಾಗ್ತಿಲ್ಲ ಅಂತಾರೆ. ಅದಕ್ಕೇನೆ ಶಾಲೆಗಳಲ್ಲಿ ನಾವು ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನವನ್ನು ಬೆಳೆಸೋದಕ್ಕೋಸ್ಕರ ಈ ಒಂದು ಸಂತೆಯನ್ನ ಏರ್ಪಡಿಸಿದೀವಿ. ಸುಮ್ಮನೆ ನೀವು ಇಲ್ಲಿ ಕ್ಯಾಶುಯಲ್ ಕೇಳಿ, ಮಕ್ಕಳ ಹತ್ರ ನೀವು ಏನಾದ್ರೂ ಕೊಂಡ್ಕೋಬೇಕಿದ್ರೆ ಹೋಗಿ ಡೈರೆಕ್ಟ್ ಆಗಿ ತಗೊಂಬಿಡಿ ಅವ್ರು.
I'll see the knowledge, uh, so what you have uh, learned, earned. So later on, uh, we'll, we'll uh, conclude with the uh, Conclusion speech. So all the very best for your uh, business today, business knowledge.
ನಂಬಿಕೊಂಡು ಮಕ್ಕಳಿಗೆ ಹೇಗೆ ಪ್ರೋತ್ಸಾಹದಾಯಕವಾಗಿ ಮಾತುಗಳನ್ನ ಹೇಳಿ ನೀವು ಇಂತಿಂಥ ಕಾರ್ಯಕ್ರಮಗಳನ್ನು ಹಾಕಬೇಕು, ಎಲ್ಲ ಒಂದೇ ರೀತಿಯಾದ ಹಾಕಬಾರ್ದು, ಬೇರೆ ಬೇರೆ ಎಲ್ಲ ಸಂತೆ ಅಂದಮೇಲೆ ಎಲ್ಲ ವಿಭಿನ್ನವಾದಂಥ ತರಕಾರಿಗಳು ಮತ್ತು ವಿಭಿನ್ನವಾದಂಥ ವಿವಿಧ ಸಲಕರಣೆಗಳನ್ನೆಲ್ಲ ಮಾರಬೇಕು ಅಂತೇಳಿ ತಂದು ಮಾರಬೇಕು ಅಂತೇಳಿ ಅವರಿಗೆ ಪ್ರೋತ್ಸಾಹವನ್ನು ಮಾಡಿ ಎಲ್ಲ ಮಕ್ಕಳು ಕೂಡ ಖುಷಿಯಾಗಿ ಇವತ್ತು ಮಕ್ಕಳಿಗೆ ಜಾತ್ರೆಯ ರೀತಿ, ಒಂದು ರೀತಿ ಹಬ್ಬದ ರೀತಿಯಲ್ಲಿ ಮಕ್ಕಳು ಬೆಳಿಗ್ಗೆಲೆ ಹತ್ತು ಗಂಟೆಗೆ ಬಂದು ಎಲ್ಲರೂ ಸುಮಾರು ವ್ಯಾಪಾರವನ್ನ ಮಾಡಿದ ಮಾಡ್ತಾ ಇದ್ದಾರೆ ಮಾಡಿದ್ದಾರೆ. ಇದರಿಂದ ಏನಪ್ಪಾ ಅಂದ್ರೆ ಮಕ್ಕಳಿಗೆ ವ್ಯವಹಾರ ಜ್ಞಾನವನ್ನ ಚಿಕ್ಕ ವಯಸ್ಸಿನಲ್ಲಿ ವ್ಯವಹಾರ ಜ್ಞಾನವನ್ನ ಕಲಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗಿರ್ತದೆ. ಅವರಿಗೆ ಎಷ್ಟು ಲಾಭ ಆಯಿತು, ಎಷ್ಟು ನಷ್ಟ ಆಯಿತು, ನಾನು ಎಷ್ಟು ಬಂಡವಾಳವನ್ನು ಹೂಡಿದೆ ಇವತ್ತು, ಇದರಿಂದ ನನಗೆ ಒಂದು ಲಾಭ ಏನಾಯಿತು ಅಂತಕ್ಕಂಥ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಬದುಕುವ ರೀತಿಯನ್ನ ಹೇಗೆ ಕಲಿಸ್ಕೊಡ್ಬೇಕು ಅನ್ನೋದು ಇದರಿಂದ ಅಭ್ಯಾಸ ಆಗತ್ತೆ. ಕೆಲವರಿಗೆ ಲಾಸ್ ಆಗ್ಬೋದು, ಲಾಸ್ ಆದ್ರೆ ಲಾಸ್ ಆಗ್ಬೋದು, ಅದು ಎಲ್ಲರಿಗೂ ಲಾಭ ಆಗಕ್ ಬರೋದಿಲ್ಲ, ಕೆಲವರು ನಷ್ಟನೂ ಆಗ್ಬೋದೇನೋ, ಆದ್ರೆ ವ್ಯಾಪಾರದಲ್ಲಿ ನಷ್ಟ ಆಗ್ತಕ್ಕಂಥದ್ದು ತುಂಬಾ ಕಡಿಮೆ. ಹಾಗಾಗಿ ಮಕ್ಕಳಲ್ಲಿ ತುಂಬಾ
ಸಂತೆಯಲ್ಲಿ ಮಕ್ಕಳು ತಮ್ಮ ಪೋಷಕರ ಸಹಾಯದಿಂದ ವಿವಿಧ ಬಗೆಯ ತಿನಿಸುಗಳನ್ನು ಸಿದ್ಧಪಡಿಸಿ ತಂದು ಮಾರಾಟದಲ್ಲಿ ತೊಡಗಿದ್ರು. ಪೋಷಕರು ಮತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರು ಮಕ್ಕಳ ಸಂತೆಯಲ್ಲಿ ಕೆಲ ಅಗತ್ಯ ವಸ್ತುಗಳನ್ನು ಖರೀದಿ ಮಾಡಿದ್ರು. ಮಕ್ಕಳು ದೊಡ್ಡವರಿಗೆ ತಾವೇನೂ ಕಮ್ಮಿ ಇಲ್ಲ ಎಂಬಂತೆ ಲವಲವಿಕೆಯಿಂದ ವ್ಯಾಪಾರದಲ್ಲಿ ತೊಡಗಿದ್ರು. ಪಾನಿಪುರಿ, ಬೇಲ್ಪುರಿ, ಸಮೋಸ, ಬಜ್ಜಿ, ವಡೆ, ಚುರುಮುರಿ ಸೇರಿ ವಿವಿಧ ಬಗೆಯ ತರಕಾರಿಗಳು, ಹಣ್ಣುಗಳನ್ನು ಸೇರಿದಂತೆ ಎಲ್ಲ ವಸ್ತುಗಳ ಮಾರಾಟ ಜೋರಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಸೌದಾಮಿನಿ ವಿದ್ಯಾಶಾಲೆಯ ಮುಖ್ಯ ಶಿಕ್ಷಕ ರವಿ ಮಾತನಾಡಿದರು. ಈ ವೇಳೆ ಕ್ಷೇತ್ರ ಸಂಪನ್ಮೂಲಾಧಿಕಾರಿ ಕೆಎನ್ ಅನಿಲ್, ಕ್ಷೇತ್ರ ಸಮನ್ವಯಾಧಿಕಾರಿ ಲೋಕೇಶ್, ವಾಸವಿ ವಿದ್ಯಾಸಂಸ್ಥೆಯ ಮುಖ್ಯ ಶಿಕ್ಷಕ ರಮೇಶ್, ಟ್ರಸ್ಟಿ ಸಂಜೀವ್ ಮತ್ತು ಶ್ರೀಮತಿ ಸಂಜೀವ್ ಸೇರಿ ಸಂಸ್ಥೆಯ ಶಿಕ್ಷಕರು, ಸಿಬ್ಬಂದಿಗಳು ಹಾಜರಿದ್ದರು. ತಾಲೂಕಿನ ಬಾಗೂರು ಹೋಬಳಿಯ ವಳಗೇರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಅಣತಿ ಗ್ರಾಮದ ಎಪಿ ಶಿವಸ್ವಾಮಿ, ಉಪಾಧ್ಯಕ್ಷರಾಗಿ ವಳಗೇರಹಳ್ಳಿ ಗ್ರಾಮದ ವಿಆರ್ ದೇವರಾಜ್ ಅವಿರೋಧವಾಗಿ ಆಯ್ಕೆಗೊಂಡರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ವಿಸಿ ಗಿರೀಶ್ ಹಾಗೂ ಉಪಾಧ್ಯಕ್ಷರಾಗಿದ್ದ ಎಪಿ ಶಿವಸ್ವಾಮಿ ರಾಜೀನಾಮೆ ನೀಡಿದ್ರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಅವಿರೋಧ ಆಯ್ಕೆಯನ್ನು ಚುನಾವಣಾಧಿಕಾರಿ ಲೀಲಾ ಘೋಷಿಸಿದರು. ನೂತನ ಅಧ್ಯಕ್ಷ ಎಪಿ ಶಿವಸ್ವಾಮಿ ಮಾತನಾಡಿ, ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರಾಗಿರುವ ಸಿಎನ್ ಬಾಲಕೃಷ್ಣರವರ ಸಹಕಾರದೊಂದಿಗೆ ಈಗಾಗಲೇ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಎಂಟು ಕೋಟಿ ಸಾಲ ನೀಡಲಾಗಿದ್ದು, ಇದರ ಜೊತೆಗೆ ಇಪ್ಪತ್ತೈದು ಲಕ್ಷ ಹೊಸ ಸಾಲ ನೀಡಲಾಗಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಈ ಭಾಗದ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡಲು ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಈ ಸಂದರ್ಭದಲ್ಲಿ ಅಣತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀಧರ್, ತಾಲೂಕು ಅರ್ಚಕರ ಸಂಘದ ಅಧ್ಯಕ್ಷ ಶ್ರೀಧರ್ ಮೂರ್ತಿ, ಜೆಡಿಎಸ್ ಹಿರಿಯ ಮುಖಂಡ ಅಣತಿ ವೆಂಕಟೇಶ್, ಎಸಿ ನಾಗೇಶ್, ನಿರ್ದೇಶಕರುಗಳಾದ V B Kantharaju, Jayalakshmamma, B T Umesh, H K Manjunath, T C Chetan Kumar, Jyothi, Puttaswamy K B, Chowdappa, N Rangappa, ಕಾರ್ಯನಿರ್ವಹಣಾಧಿಕಾರಿ ಕೆಎನ್ ನಾಗೇಶ್, ಮುಖಂಡರಾದ Chikkegowda, A N Nandish, V B Prakash Swamy, Boregowda, V N Nanjundegowda, A R Dinesh, A C Lokesh, Ravi, Babu, Chetan, Ayyanna, Shambhulingegowda, Ashok Kumar, Girish ಸೇರಿದಂತೆ ಇತರರು ಹಾಜರಿದ್ದರು.
ಈ ದಿವಸ ಒಳಗೇನಹಳ್ಳಿ ಸೊಸೈಟಿಯ ಅಧ್ಯಕ್ಷ ಸ್ಥಾನವನ್ನು ಅಣತಿಯ ಎ ಪಿ ಶಿವಸ್ವಾಮಿಯವರು ಹಾಗೂ ಇದೇ ಗ್ರಾಮದ ಉಪಾಧ್ಯಕ್ಷರಾಗಿ ಇದೇ ಗ್ರಾಮದ ದೇವರಾಜರವರು ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಶಾಸಕರ ನೇತೃತ್ವದಲ್ಲಿ ಉತ್ತಮವಾದ ಕೆಲಸವನ್ನು ಮಾಡೋದ್ರ ಮೂಲಕ ಈ ಒಂದು ಸೊಸೈಟಿಯನ್ನು ಉನ್ನತ ಸ್ಥಾನಕ್ಕೆ ಏರಿಸಲಿಕ್ಕೆ ಒಳ್ಳೆಯ ಅವಕಾಶ ಇದೆ. ಅವರು ಪ್ರತಿಯೊಬ್ಬ ರೈತರಿಗೂ ಕೂಡ ಇವತ್ತು ಸರ್ಕಾರ ಏನು ಸಾಲ ಸೌಲಭ್ಯ ನೀಡ್ತಾ ಇದೆಯೋ ಅದನ್ನು ಉತ್ತಮ ರೀತಿಯಲ್ಲಿ ಎಲ್ಲರಿಗೂ ಕೂಡ ನೀಡೋದ್ರ ಮೂಲಕ ಈ ಒಂದು ಸೊಸೈಟಿಯನ್ನು ಉನ್ನತ ಸ್ಥಾನಕ್ಕೆ ಇವತ್ತು ಐದು ಕೋಟಿ ಏನು ಇವತ್ತು ಇದು ಸೊಸೈಟಿನಲ್ಲಿ ಇದೆಯೋ ಅದು ಇನ್ನೂ ಕೂಡ ಜಾಸ್ತಿ ಆಗಲಿ ಇವರ ಅವಧಿನಲ್ಲಿ ಅಂತ ಹೇಳ್ತಾ ಈ ಒಂದು ಅವಧಿನಲ್ಲಿ ಉತ್ತಮ
ಆದಂಥ ಬಾಲಣ್ಣ ಸಾಹೇಬರು ಈ ಆದಷ್ಟು ನಮ್ಮ ಸೊಸೈಟಿ ಎಷ್ಟು ಸಂಘ ಲೋನ್ಗಳು ಕೊಡಿಸಿ, ಸಂಘಗಳು ಎಲ್ಲವನ್ನು ಪ್ರತಿಯೊಂದನ್ನು ಕೊಟ್ಟು ನಮ್ಮ ಸೊಸೈಟಿನ ಉದ್ಧಾರ ಮಾ ಚೆನ್ನಾಗಿದೆ ಅಂತ ಹೇಳೋದು.
ಸಂಘಕ್ಕೆ ಅಧ್ಯಕ್ಷರಂತ ನಮ್ಮ ಅಣತಿ ಶಿವಸ್ವಾಮಿ ಅವರು ಮತ್ತು ಉಪಾಧ್ಯಕ್ಷರಂತ ನಮ್ಮ ದೇವರಾಜರವರು ಇವತ್ತು ಎಲ್ಲರ ಒಂದು ಸದಸ್ಯರ ಸಮ್ಮುಖದಲ್ಲಿ ಮತ್ತು ಮುಖಂಡರ ಎಲ್ಲ ಒಂದು ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬಂದಿರತಕ್ಕಂಥ ಎಲ್ಲ ಸೊಸೈಟಿ ಇರ್ತಕ್ಕಂಥ ಎಲ್ಲ ಒಂದು ಮುಖಂಡರು ಸಹಕಾರದಿಂದ ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಸಿ ಎನ್ ಬಾಲಕೃಷ್ಣ ಅವರ ಸಹಕಾರದಿಂದ ಇವತ್ತು ಸಾಲ ಜಾಸ್ತಿ ತಗೊಂಡು ನಾವು ರೈತರುಗಳಿಗೆ ಕೊಟ್ಕೊಂಡು ಇವತ್ತು ಹೆಚ್ಚಿನ ರೀತಿಯ ರೈತರಿಗೆ ಸಹಾಯ ಆಗಿ ಆರ್ಥಿಕವಾಗಿ ರೈತರಿಗೆ ಸಹಾಯ ಆಗಿ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ನಮ್ಮ ಎಮ್ ಎಲ್ ಎರು ಮಾಡಿದ್ದಾರೆ. ನಮ್ಮ ಪಂಚಾಯತಿ ಇರ್ತಕ್ಕಂಥ ವೆಂಕಟೇಶ್ ಅವರು ಇದು ಮಾತಾಡಿದ್ದಾರೆ, ನಮ್ಮ ಮುಖಂಡರಾಗ್ತಕ್ಕಂಥ ವೆಂಕಟೇಶ್ ಅವರು ಮಾತಾಡಿದ್ದಾರೆ, ಎಲ್ಲ ವಿಷಯವನ್ನು ಮಾತಾಡಿದ್ದಾರೆ. ಅದರಂತೆ ಕೂಡ ಎಲ್ಲ ಒಂದು ಮುಖಂಡರು ಸಹಕಾರದಿಂದ ಸದಸ್ಯರ ಸಹಕಾರ ಇವತ್ತು ನಮ್ಮ ಶಿವಸ್ವಾಮಣ್ಣ ದೇವರಾಜ್ ಅವರು ಅಧ್ಯಕ್ಷರು ಉಪಾಧ್ಯಕ್ಷ ಆಯ್ಕೆಯಾಗಿದ್ದಾರೆ. ಹೆಚ್ಚಿನ ರೀತಿ ರೈತರಿಗೆ ಸಾಲವನ್ನು ಕೊಟ್ಟು ಸಹಾಯ ಸಹಾಯ ಮಾಡಬೇಕು ಅಂತ ಹೇಳಿ ಒಂದು ತಮ್ಮಲ್ಲಿ ಅಲ್ಲಿ ತಮ್ಮಲ್ಲಿ ತಮ್ಮೆಲ್ಲ.
ಆದಂಥ ಒಂದು ವ್ಯವಸ್ಥೆ ಈ ಸೊಸೈಟಿನಲ್ಲಿದೆ. ಇದು ನಿಜವಾಗ್ಲೂ ಕೂಡ ಶ್ಲಾಘನೀಯ. ಯಾಕೆ ಅಂತ ಅಂದರೆ ಇವತ್ತು ಅಣತಿ ಯಾವುದೇ ಸಮಯದಲ್ಲೂ ಇರಲಿಲ್ಲ. ಈ ಎರಡು ವರ್ಷದಿಂದ ಸೇರಿಸ್ಕೊಂಡು ನಾ ನಮ್ಮ ಅಣತಿ ಪಂಚಾಯತಿನಲ್ಲಿ ಸುಮಾರು ಎರಡು ಮೂರು ಗ್ರಾಮಗಳು ಇರಲಿಲ್ಲ. ಅವೆಲ್ಲನೂ ಸೇರಿಸ್ಕೊಂಡು ಇವತ್ತು ಸೊಸೈಟಿನಲ್ಲಿ ಉತ್ತಮವಾದ ಕೆಲಸವನ್ನು ಮಾಡಲಿಕ್ಕೆ ಉತ್ತಮವಾದ ನಮ್ಮ ಸ ಇವರು ಸಿ ಒ ನಾಗೇಶ್ ಅವರು ಇದ್ದಾರೆ. ಅವರ ಒಂದು ಏನು ಅವರ ಒಂದು ಆಡ ಆಡಳಿತದ ವ್ಯವಸ್ಥೆ ಇದೆಯೋ ಅದನ್ನು ಉತ್ತಮ ರೀತಿಯಲ್ಲಿ ಅಧ್ಯಕ್ಷರು ಬಳಸ್ಕೊಂಡು ಈ ಒಂದು ಸಂಘಕ್ಕೆ ಉತ್ತಮವಾದ ವ್ಯವಸ್ಥೆಯನ್ನು ತಂದುಕೊಡ್ಲಿಕ್ಕೆ ಅವಕಾಶ ಇದೆ. ಅವರು ನಿಜವಾಗ್ಲೂ ಕೂಡ ಈ ಒಂದು ಅಣತಿ ಗ್ರಾಮ ಪಂಚಾಯತ್ಗೆ ಏನು ಈ ಸೊಸೈಟಿಯ ಹೆಸರಿದೆಯೋ ಅದನ್ನು ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಏರಿಸ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಹೊಂದಿ ಇಲ್ಲಿ ಮಾತನಾಡಲು ಅವಕಾಶ ಕೊಡಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವೈಜ್ಞಾನಿಕ ಯುಗದಲ್ಲಿ ಮಕ್ಕಳಿಗೆ ಶಿಕ್ಷಣದೊಂದಿಗೆ ವ್ಯವಹಾರ ಜ್ಞಾನ ಮುಖ್ಯ ಎಂದ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಎನ್ ದೀಪಾರವರು ಪಟ್ಟಣದ ವಾಸವಿ ಶಾಲೆಯಲ್ಲಿ ನಡೆದ ಮಕ್ಕಳ ಸಂತೆಗೆ ಚಾಲನೆ ನೀಡಿ ಹೇಳಿಕೆ. ಉತ್ಸಾಹದಿಂದ ವ್ಯಾಪಾರ ಮಾಡಿದ ಮಕ್ಕಳು. ತಾಲೂಕಿನ ಬಾಗೂರು ಹೋಬಳಿ ವಳಗೇರಹಳ್ಳಿ ಪಿಎಸಿಸಿಎಸ್ನ ಅಧ್ಯಕ್ಷರಾಗಿ ಶಿವಸ್ವಾಮಿ ಮತ್ತು ಉಪಾಧ್ಯಕ್ಷರಾಗಿ ದೇವರಾಜ್ ಆಯ್ಕೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.